ನನ್ನೆಲ್ಲ ಮುದ್ದು ಸ್ನೇಹಿತರಿಗೂ ನಿಮ್ಮ ಪ್ರೀತಿಯ ಸವಿತಾ ರವಿ ಕಡೆಯಿಂದ ನಮಸ್ಕಾರಗಳು ಸ್ನೇಹಿತರೆ. ಹಾಗೇನೆ ಸೋಮವಾರದ ಶುಭಾಶಯಗಳು. ಎಲ್ರು ಹೇಗಿದ್ದೀರಾ ಸ್ನೇಹಿತರೆ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದೀನಿ. ಬನ್ನಿ ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ ಸ್ನೇಹಿತರೆ. ಹಾಗೇನೆ ನನ್ನ ವಿಡಿಯೋ ಇಷ್ಟ ಆಯ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಒಂದು ತುಂಬ ಹೃದಯದ ಧನ್ಯವಾದ ತಿಳಿಸ್ತಾ, ಇವತ್ತು ಸ್ನೇಹಿತರೆ ನಮ್ಮ ದಾಸವಾಳದ ಹೂವಿನ ಗಿಡದಲ್ಲಿ ಎರಡೇ ಎರಡು ದಾಸವಾಳದ ಹೂಗಳಾಗಿತ್ತು ಸ್ನೇಹಿತರೆ. ಒಂದ್ ಸ್ವಲ್ಪ ಇದು ಅನ್ನಿಸ್ತು. ಇವತ್ತು ಬೇರೆ ದಿನಗಳಲ್ಲಿ ಎಷ್ಟೊಂದು ಹೂವು ಆಗಿರುತ್ತೆ ಗೊತ್ತಾ ಸ್ನೇಹಿತರೆ. ಒಂದೊಂದ್ ಇಂಥ ದಿನಗಳಲ್ಲಿ ಶುಕ್ರವಾರ ಈ ರೀತಿಯಾಗಿದ್ದಾಗ ಶನಿವಾರ ಕಡಿಮೆ ಹೂಗಳಾಗ್ಬಿಡುತ್ತೆ. ಅವಾಗ ಅಂತ ಇರ್ತೀನಿ, ನೀವು ನೋಡಿ ಬೇರೆ ದಿನಗಳಲ್ಲಿ ಎಷ್ಟೊಂದು ಹೂಗಳನ್ನ ಕೊಡ್ತೀರಾ, ಇವತ್ ನೋಡಿ ಇಷ್ಟೇ ಇಷ್ಟು ಹೂವು ಕೊಟ್ಟಿದ್ದೀರಾ ಅಂತ ಹಾಗೇನೆ ಮಾತಾಡ್ಕೊಳ್ತಾ ಬರ್ತಾ ಇರ್ತೀನಿ ಸ್ನೇಹಿತರೆ. ನನ್ ಮಕ್ಳು ಹೇಳ್ತಾ ಇರ್ತಾರೆ, ಆ ಗಿಡಗಳೆಲ್ಲ ಏನ್ ಮಾತಾಡುತ್ತೆ ನಮ್ಮ ಅವ್ರ ಜೊತೆ ಹಿಂಗ್ ಇದನ್ ಮಾಡ್ತೀಯ ಅಂತ ದೊಡ್ಡವನು ಹೇಳ್ತಾ ಇರ್ತಾನೆ, ಚಿಕ್ಕವನು ಕೇಳ್ತಾ ಇರ್ತಾನೆ. ಹೌದಪ್ಪ, ನಾವು ಅವಕ್ಕೆಲ್ಲ ಮುಟ್ಟಿ ಇದನ್ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಮಾತಾಡುತ್ತೆ, ನಾವು ಮಾತಾಡುವಂಥದ್ದು ಅವ್ರಿಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಇರ್ತೀನಿ. ಅವ್ರು ಹಾಗೇನೆ ನಗ್ತಾ ಇರ್ತಾರೆ ಸ್ನೇಹಿತರೆ. ನಂತರ ಇಲ್ಲಿ ಬಂದ್ಬಿಟ್ಟು ನಮ್ಮ ಮನೆಯ ಮುದ್ದಾದ ತುಳಸಿ ಮಾತೆ ಸ್ನೇಹಿತರೆ. ಹಾಗೇನೆ ಹೊಸ್ತಿಲು ಮುಂಬಾಗಿಲು ಈ ರೀತಿಯಾಗಿ ದೀಪ ಎಲ್ಲ ಇಟ್ಟಾಗ ತುಂಬಾನೇ ಸುಂದರವಾಗಿ ಕಾಣುವಂಥದ್ದು. ಹಾಗೇನೆ ಇನ್ನೊಂದೇನ್ ಗೊತ್ತಾ ಸ್ನೇಹಿತರೆ, ಸೂರ್ಯೋದಯ ಆಗೋದ್ಕಿಂತ ಮುಂಚೆನೆ ಪೂಜೆ ಎಲ್ಲ, ಹೊಸ್ತಿಲ್ ಪೂಜೆ, ತುಳಸಿ ಗಿಡದ ಪೂಜೆ ಎಲ್ಲ ಆಗಿತ್ತಲ್ಲ, ತುಂಬಾನೇ ಖುಷಿ ಆಗ್ತಿತ್ತು. ಹಾಗೆ ನಾನು ಹೂವು ತಗೊಂಡ್ ಬರೋದಕ್ ಮೇಲೆ ಹೋಗಿದ್ನಲ್ವಾ, ಅವಾಗ್ಲೂ ಇನ್ನೂ ಸೂರ್ಯೋದಯನೇ ಆಗಿರ್ಲಿಲ್ಲ ಸ್ನೇಹಿತರೆ. ಅವಾಗಿನ್ನ ಟೈಮ್ ಬಂದ್ಬಿಟ್ಟು 6 ಗಂಟೆ 10 ನಿಮಿಷ ಏನೋ ಆಗಿತ್ತು. ನಿಜವಾಗ್ಲೂ ಆ ಟೈಮಲ್ಲಿ ಎಷ್ಟು ಮನ್ಸಿಗೆ ಖುಷಿ ಕೊಡ್ತಾ ಇತ್ತು ಅಂದ್ರೆ ತುಂಬಾ ಖುಷಿ ಕೊಡ್ತಾ ಇತ್ತು ಅಂತಾನೆ ಹೇಳ್ಬೋದು. ಬೆಳಗ್ಗೆನೆ 5 ಗಂಟೆ 5:30ಗೆ ಅಟ್ಲೀಸ್ಟ್ ನಾವು ಪ್ರತಿನಿತ್ಯ ಇದು ಒಂದ್ 5:30ಗಾದ್ರೂ ಎದ್ರೂನು ಎಷ್ಟೋ ತುಂಬಾ ಒಳ್ಳೇದು. ಕೆಲವೊಂದ್ಸಲ ಆಗೋದಿಲ್ಲ, ಕೆಲವೊಂದ್ಸಲ ಆಗುತ್ತೆ. ಹೀಗೇನೆ ಸ್ನೇಹಿತರೆ, ಅದ್ರದ್ದು ಬಗ್ಗೆ ಹೇಳ್ಕೊಳ್ತೀನಿ ಒಂದಿನ ಏನಕ್ಕೆ ಹೇಗೆ ಅಂತ ಹೇಳಿ. ಹಾಗೇನೆ ಇನ್ನೊಂದೇನಂದ್ರೆ, ಇಲ್ಲಿ ಬಂದ್ಬಿಟ್ಟು ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೊಂಡು ಹೂಗಳನ್ನೆಲ್ಲ ಇಡ್ತಾ ಇದ್ದೀನಿ ಸ್ನೇಹಿತರೆ. ಎರಡೇ ಎರಡು ದಾಸವಾಳದ ಹೂಗಳಾಗಿತ್ತಲ್ಲ, ಹಾಗಾಗಿ ಯಾವ ಫೋಟೋಕ್ಕೆ ಇಡ್ಬೇಕು ಯಾವ ಇದಕ್ಕೆ ಇಡ್ಬೇಕು ಅನ್ನೋ ರೀತಿಯಾಗಿ ಆಗ್ತಾ ಇರುತ್ತೆ. ಆದ್ರೂ ನನಗೆ ಗಣಪತಿಗೆ ಮೊದ್ಲಿಗೆ ಬಂದ್ಬಿಟ್ಟು ಕೆಂಪು ದಾಸವಾಳದ ಹೂ ಗಣಪತಿಗೆ ಇಡ್ಬೇಕು ಅನ್ನುವಂಥದ್ದು, ಕೆಂಪು ಅಂದ್ರೆ ಗಣಪತಿಗೆ ತುಂಬಾನೇ ಪ್ರಿಯವಾಗಿದ್ದು, ಹಾಗಾಗಿ ಗಣಪತಿಗೆ ಫಸ್ಟ್ ಹೂವನ್ನ ಇಡೋ ಟೈಮಿಗೆ ಆಗ್ಲಿ ಗಣಪತಿಗೆ ಪೂಜೆ ಮಾಡ್ಬೇಕಲ್ವಾ, ಹಾಗಾಗಿ ನಂತರದಲ್ಲಿ ಕಳಸಕ್ಕೊಂದು ಹಾಗೇನೆ ನಮ್ಮ ಮನೆ ದೇವ್ರ ಫೋಟೋಕ್ಕೊಂದು ಇಟ್ಟು, ಮತ್ತೆ ಆ ಕಡೆ ಈ ಕಡೆ ಏನಂದ್ರೆ ಗುಲಾಬಿ ಹೂಗಳಿದ್ವಲ್ಲ ಅದನ್ನ ಇಟ್ಟು ಪೂಜೆ ಮಾಡಿದೀನಿ. ಸೇವಂತಿಗೆ ಹೂವು ಎಲ್ಲ ಇಟ್ಬಿಟ್ಟು.
ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬಾನೇ ಖುಷಿ ಕೊಡ್ತು ಸ್ನೇಹಿತರೆ. ಬೆಳಗ್ಗೆನೆ ಅಷ್ಟು ಈ ಸೂರ್ಯೋದಯ ಆಗೋದಕ್ಕಿಂತ ಪೂಜೆ ಮುಂಚೆ ಆಗ್ತಾ ಇರುತ್ತಲ್ವಾ, ಅವಾಗ ಎಷ್ಟು ಮನ್ಸಿಗೆ ಖುಷಿ ಕೊಡುತ್ತೆ ಅಂದ್ರೆ ನಿಜವಾಗ್ಲೂನು ಅದನ್ನ ಅನುಭವಿಸಿದ್ರೆ ಅಷ್ಟೇನೆ ಗೊತ್ತಾಗುವಂಥದ್ದು ಸ್ನೇಹಿತರೆ. ಹಾಗೇನೆ ಇನ್ನೊಂದ್ ಏನಂತಂದ್ರೆ, ನನ್ ಮಗ ಹೇಳ್ತಾ ಇದ್ದ, ಅಮ್ಮ ವಿಡಿಯೋ ಈ ರೀತಿಯಾಗಿ ಬರ್ತಾ ಇದೆ ಅಂತ. ಮೋಡ ಮುಚ್ಚಿದ ವಾತಾವರಣ ಇತ್ತು, ಸ್ವಲ್ಪ ಬಿಸಿಲು ಇಲ್ಲ, ಏನು ಇಲ್ಲ, ಒಂಥರ ಚಳಿ ಚಳಿ ಒಂಥರ, ಅದು ನಿಜವಾಗ್ಲೂ ತುಂಬಾನೇ ಖುಷಿ ಕೊಡುತ್ತೆ ಅಂತಾನೆ ಹೇಳ್ಬೋದು. ಹಾಗೇನೆ ಇನ್ನೊಂದೇನಂದ್ರೆ, ಈ ರೀತಿ ವಾತಾವರಣ ಇದ್ದಾಗ ನಾವು ಮನೆಗೆ ಏನಂದ್ರೆ ಪೂಜೆ ಮಾಡಿದಾಗ ಲೋಬಾನ ಎಲ್ಲ ಹಾಕ್ತಿವಲ್ವ ಸ್ನೇಹಿತರೆ, ಇದು ಧೂಪ ಹಾಕ್ದಾಗ ನಿಜವಾಗ್ಲೂ ಎಷ್ಟು ಖುಷಿ ಅನ್ನತ್ತೆ ಅಂದ್ರೆ ಅನ್ಸುತ್ತೆ ಅಂದ್ರೆ ಅಷ್ಟು ಖುಷಿ ಕೊಡ್ತಾ ಇರುತ್ತೆ. ಅದು ಎಲ್ಲ ನಾವೆಲ್ಲ ಮನೆಗೆಲ್ಲ ಸಾಂಬ್ರಾಣಿ ಹೊಗೆಯನ್ನ ಹಾಕಿ ಹಾಗೇನೆ ನಾವ್ ಒಂದ್ 5 ನಿಮಿಷ 10 ನಿಮಿಷ ಕುತ್ಕೊಳ್ಬೇಕು ಸ್ನೇಹಿತರೆ. ಕುತ್ಕೊಂಡು ಹಾಗೇನೆ ಯಾವ್ದು ತಲೆಗೆ ಇದನ್ನ ತಗೊಳ್ಬಾರ್ದು, ಹಾಗೇನೇ ನೋಡ್ತಾ ಇರ್ಬೇಕು. ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಒಂದ್ಸಲ ನೀವು ಅದನ್ನ ಅನುಭವಿಸಿ ಸ್ನೇಹಿತರೆ, ಗೊತ್ತಾಗುತ್ತೆ ನಿಮಗೆ. ಹೇಳೋದ್ರಷ್ಟೇ ಗೊತ್ತಾಗೋದಿಲ್ಲ, ಅನುಭವಿಸಿದ್ರೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ನಂತರ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಕೇಸರಿ ಬಾತು ಹಾಗೇನೆ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬೇರೆ ಪಲಾವ್ ಮಾಡ್ಬೇಕನ್ನೋದಿತ್ತು, ಆದ್ರೆ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಏನಾದ್ರೂ ಸ್ವೀಟ್ ಮಾಡೋಣ ಅಂತ ಹೇಳಿ ಬೇರೆ ಏನಾದ್ರೂ ಮಾಡೋಣ ಅನ್ಕೊಂಡೆ. ಪರವಾಗಿಲ್ಲ ಇರ್ಲಿ ಅಂತ ಹೇಳಿ ಇದನ್ನೇ ಮಾಡಿದೆ. ನಂತರ ನಮಗೆ ಸಾಯಂಕಾಲ ಬಂದ್ಬಿಟ್ಟೆಲ್ಲ ದೇವಸ್ಥಾನಕ್ಕೆ ಬೇರೆ ಹೋಗೋದಿತ್ತು, ಹಾಗಾಗಿ ಸ್ವಲ್ಪ ಇನ್ನು ಉಳ್ದಿದ್ ಕೆಲ್ಸಗಳೆಲ್ಲ ಮಾಡ್ಕೊಳ್ಳೋದಕ್ಕೆ ತಡ ಆಗುತ್ತೆ ಅನ್ನೋದಕ್ಕೋಸ್ಕರ ಇದು ಅಂದ್ರೆ ಬೇಗ ಆಗುತ್ತೆ ಅಂತೇಳಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೇನೆ ದೇವಸ್ಥಾನಕ್ಕೆ ಹೋಗಿ ಬಂದಿರೋಂಥ ವಿಡಿಯೋನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಇದು ಒಂದೇ ವಿಡಿಯೋ ಆದ್ರೆ ಫುಲ್ ಲೆಂತಿ ಆಗುತ್ತೆ ಅನ್ನೋದಕ್ಕೋಸ್ಕರ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ ಸ್ನೇಹಿತರೆ, ನೋಡಿ. ಅದನ್ನು ನಿಮ್ಗೆ ಇಷ್ಟ ಆಗುತ್ತೆ. ಎಷ್ಟು ಚೆನ್ನಾಗಿತ್ತು ಅಂದ್ರೆ ಅಯ್ಯೋ ಅಮಾವಾಸ್ಯೆ ಅನ್ನೋ ರೀತಿಯಾಗಿರ್ಲಿಲ್ಲ ಸ್ನೇಹಿತರೆ, ನಿಜವಾಗ್ಲೂ ಒಂದ್ ಮಿನಿ ಜಾತ್ರೆ ಅನ್ನೋ ರೀತಿಯಾಗಿ ಇದ್ದಿದ್ದು. ಶ್ರಾವಣ ತಿಂಗಳಲ್ಲೆಲ್ಲ ಜಾತ್ರೆ ಆದಾಗ ಯಾವ ರೀತಿ ಜನ ಇರುತ್ತೋ ಅದೇ ರೀತಿಯಾಗಿ ಜನ ಇದ್ರು. ಹಾಗೇನೆ ಸುತ್ತ ಎಲ್ಲ ದೀಪಗಳೆಲ್ಲ ಹಚ್ಚಿರ್ತಾ ಇದ್ರು. ಅದನ್ನ ನೋಡೋದಿಕ್ಕೆ ಮನ್ಸಿಗೆ ನಿಜವಾಗ್ಲೂ ಎಷ್ಟು ಖುಷಿ ಆಯ್ತು, ಎಷ್ಟು ಅದನ್ನ ಅನುಭವಿಸ್ಬೇಕು ಸ್ನೇಹಿತರೆ ಅಷ್ಟೇ. ನಿಜವಾಗ್ಲೂನು ಹೇಳಿದ್ರೆ ನಾನು ಏನಾದ್ರೂ ಒಂದ್ ಹೇಳ್ತಾ ಇರ್ತೀನಲ್ವಾ, ಹೇಳ್ದಾಗ ಎಲ್ರು ನಮ್ಮ ಮನೆಯಲ್ಲಿ ಹೇಳ್ತಾ ಇರ್ತಾರಂದ್ರೆ, ನೀನ್ ಹೇಳ್ತೀಯಲ್ಲ ಇದು ಸೂಪರ್ ಆಗಿದೆ ಅಂತ ಹೇಳ್ತೀಯಲ್ಲ, ಅದನ್ನ ಹೇಳ್ತಾ ಇದ್ರೆ ನಮಗೆ ಬಾಯಲ್ಲಿ ನೀರ್ ಬರ್ತಾ ಇರುತ್ತೆ ಹಾಗೆ ಅಂತ ಹೇಳ್ತಿರ್ತಾರೆ ಅಡ್ಗೆ ವಿಚಾರದಲ್ಲೇ ಅದೇ ಆಗ್ಲಿ. ಆ ರೀತಿಯಾಗಿ ಸ್ನೇಹಿತರೆ ಅದೇನ್ ಆ ರೀತಿ ಅನ್ನಿಸ್ಬೇಕು ಸ್ನೇಹಿತರೆ, ಆ ರೀತಿ ಫೀಲ್ ಕೊಡ್ಬೇಕು, ಅವಾಗ್ಲೇನೆ ಅದು ನಿಜವಾಗ್ಲೂ ತುಂಬಾ ಖುಷಿಯಾಗುವಂಥದ್ದು. ಅದನ್ನ ನೀವುಗಳು ಅನುಭವಿಸ್ಬೇಕು ಸ್ನೇಹಿತರೆ, ಅವಾಗ್ಲೇನೆ ಅದು ಎಷ್ಟು ನಾವು ಖುಷಿ ಪಡ್ತೀವಿ, ಎಷ್ಟು ಸಂಭ್ರಮಿಸ್ತೀವಿ ಅನ್ನುವಂಥದ್ದು ಗೊತ್ತಾಗೋದು ಸ್ನೇಹಿತರೆ. ನಂತರ ಇಲ್ಲಿ ಮಕ್ಳು ಬಂದ್ಬಿಟ್ಟು ಹಾಲೆಲ್ಲ ಕೇಳ್ತಾ ಇದ್ರು, ಅಮ್ಮ ಹಾಲ್ ಹಾಕೊಡಮ್ಮ ಅಂತೇಳಿ. ಹಾಲು ಬಿಸಿ ಮಾಡಿದ್ನಲ್ವಾ, ಹಾಲು ಕಾಯಿಸಿಟ್ಟಿದ್ದೆ, ಹಾಗಾಗಿ ಹಾಲನ್ನ ಮಕ್ಕಳಿಗೆ ಕೊಟ್ಟು ನಂತರ ಇಲ್ಲಿ ಇದು ಕೇಸರಿ ಬಾತ್ ಬಂದ್ಬಿಟ್ಟು ಬಾಳೆಹಣ್ಣು ಹಾಕಿ ಮಾಡಿದ್ದೆ ಸ್ನೇಹಿತರೆ. ನಿಜವಾಗ್ಲೂ ಹೇಳ್ತೀನಿ, ಸಖತ್ತಾಗಿತ್ತು ಸ್ನೇಹಿತರೆ, ತುಂಬಾನೇ ಚೆನ್ನಾಗಿತ್ತು. ನೀವೊಂದ್ಸಲ ಬಾಳೆಹಣ್ಣೆಲ್ಲ ಇದ್ಬಿಟ್ರೆ ಖಂಡಿತವಾಗ್ಲೂ ಮಾಡಿ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಸಖತ್ತಾಗಿತ್ತು ಸ್ನೇಹಿತರೆ. ನಾನು ಡೀಟೇಲ್ ಆಗೆಲ್ಲ ಶೇರ್ ಮಾಡ್ಕೊಂಡಿಲ್ಲ, ಖಂಡಿತವಾಗ್ಲೂ ಯಾವಾಗಾದ್ರೂ ಒಂದ್ಸಲ ನಿಮ್ಗೆ ಬೇಗಂದ್ರೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಹಾಗೇನೆ ಇನ್ನೊಂದೇನಂದ್ರೆ ರೆಸಿಪಿಗಳು ಏನ್ ಶೇರ್ ಮಾಡ್ಕೊಳ್ತೀನಲ್ಲ, ಎಲ್ಲ ಒಂದು ರೆಸಿಪಿಗಳನ್ನ ಟ್ರೈ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಒಬ್ರು ಇಬ್ರಾದ್ರೂನು ಟ್ರೈ ಮಾಡ್ತಾರಲ್ವಾ, ನಿಜವಾಗ್ಲೂ ನನಗೆ ತುಂಬಾನೇ ಖುಷಿ ಆಯ್ತು. ಅಂದ್ರೆ ಅಷ್ಟು ಖುಷಿ ಆಗ್ತಾ ಇದೆ. ಏನಕ್ಕಪ್ಪ ಅಂದ್ರೆ ಹೇಳ್ಕೊಳ್ತೀನಿ ಸ್ನೇಹಿತರೆ, ನಮ್ ತಂಗಿ ಹೇಳ್ತಾ ಇದ್ದ, ಅಕ್ಕ ನಾವ್ ಮಾಡಿದ್ವಿ ತಿಂದ್ವಿ, ಹಾಗೇನೆ ನಮ್ ಸ್ಟಾಫ್ಗೆಲ್ಲ ಕೊಟ್ಟಿದ್ವಿ, ಅವರುನು ಖುಷಿ ಪಟ್ರು, ಇನ್ನ ಮಾಡ್ಕೊಂಬ ಅಂತ ಅಂದ್ರು. ಈ ರೀತಿಯಾಗಿ ಎಲ್ಲ ಹೇಳ್ತಾ ಇದ್ರು. ಹಾಗೇನೆ ಇನ್ನೊಬ್ರು ತಂಗಿ ಬಂದ್ಬಿಟ್ಟು, ಅಕ್ಕ ನನ್ಗೂ ಮಾಡ್ಕೊಂಡ್ ತಿನ್ಬೇಕು ಅನ್ನಿಸ್ಬಿಡ್ತಕ್ಕ ಅಂತೇಳಿ. ಈ ರೀತಿ ಇದ್ದಾಗ ನಿಜವಾಗ್ಲೂನು ನಾನು ಅಟ್ಲೀಸ್ಟ್ ಹೆಚ್ಚಿಗೆ ಜನ ನೋಡ್ಲಿಲ್ಲ ಅಂದ್ರು ಒಂದ್ 10 ಜನ ನೋಡಿದ್ರು ಅವ್ರಿಗೆ ಮನ್ಸಿಗೆ ಒಂದು ಖುಷಿ ಕೊಟ್ಟಿದ್ದೀನಲ್ವಾ, ಆಗ ಸಾಕಷ್ಟು ಕಾರಣ ಆಗಿದ್ದೀನಲ್ಲ ಅಂತ ಹೇಳ್ಬಿಟ್ಟು ನನಗೆ ನಿಜವಾಗ್ಲೂನು ತುಂಬಾ ಖುಷಿ ಅನ್ಸುತ್ತೆ ಸ್ನೇಹಿತರೆ. ಪರವಾಗಿಲ್ಲ, ಅಷ್ಟು ಜನ ಆದ್ರೂ ನೋಡ್ ಅವ್ರಿಗಾದ್ರೂ ಸ್ವಲ್ಪ ಸಮಾಧಾನ ಆಯ್ತಲ್ಲ ಅನ್ನುವಂಥದ್ದು ನನ್ಗೆ ಖುಷಿ ಅನ್ಸುವಂಥದ್ದು. ಹಾಗಾಗಿ ನೋಡೋಣ ಸ್ನೇಹಿತರೆ, ಎಷ್ಟಾಗುತ್ತ ನನ್ ಕಡೆಯಿಂದ ಅಷ್ಟನ್ನ ಮಾಡಿ ನಿಮ್ಗೆ ಖುಷಿ ಆಗ್ಬೇಕು ಸ್ನೇಹಿತರೆ ಅಷ್ಟೇ. ನೀವು ಖುಷಿ ಪಟ್ರೆ ಖಂಡಿತವಾಗ್ಲೂ ನನ್ಗೂ ಖುಷಿ ಆಗುತ್ತಲ್ವಾ, ಆ ರೀತಿಯಾಗಿ ಅಷ್ಟೇನೆ, ಇನ್ನೇನಿಲ್ಲ ಸ್ನೇಹಿತರೆ. ಖಂಡಿತ ರೆಸಿಪಿ ಏನಾದ್ರೂ ಇನ್ನೊಂದ್ಸಲ ಮಾಡಿದ್ರೆ ಡೀಟೇಲ್ ಆಗಿ ಬೇಕಂದ್ರೆ ಶೇರ್ ಮಾಡ್ಕೊಳ್ತೀನಿ. ಎಲ್ರು ಇವಾಗಿನ ಇದ್ರಲ್ಲಿ ಎಲ್ಲ ರೆಸಿಪಿಗಳನ್ನ ಮಾಡ್ತಾ ಇರ್ತಾರೆ, ಆದ್ರೂನು ಹೊಸ ಹೊಸ ರೆಸಿಪಿಗಳನ್ನ ಇವಾಗ ಕೇಳುವಂಥದ್ದು ಸ್ನೇಹಿತರೆ. ಹಳೆ ರೆಸಿಪಿಗಳು ಯಾರು ಅಷ್ಟು ಇದನ್ ಮಾಡಲ್ಲ, ಆದ್ರೆ ನಾವು ಆರೋಗ್ಯ ನೋಡ್ಕೊಳ್ಬೇಕಲ್ವಾ, ಹಾಗಾಗಿ ನಮ್ಮ ಆರೋಗ್ಯಕ್ಕೆ ಯಾವ್ದು ಒಳ್ಳೇದನ್ನ ನಾವು ಸೇವಿಸ್ಬೇಕಾಗುತ್ತೆ. ಇಲ್ಲಿ ಕೇಸರಿ ಬಾತ್ ಉಪ್ಪಿಟ್ಟು ಈ ರೀತಿಯಾಗಿ ಬಂದಿದೆ. ಅದಕ್ಕೆ ಸ್ವಲ್ಪ ಬಿಸಿ ಬಿಸಿಗೆ ಉಪ್ಪಿಟ್ಟು ಕೇಸರಿ ಬಾತಿಗೆ ತುಪ್ಪ ಹಾಕೊಂಡು ತಿಂತಾ ಇದ್ರೆ ಸಖತ್ತಾಗಿರುತ್ತೆ. ನನ್ ಮಕ್ಳಿಗೆ ಮಾಡ್ಕೊಡ್ತೀನಿ ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ತುಂಬಾನೇ ಚೆನ್ನಾಗಿದೆ ಅಂತೇಳಿ ತಿಂದು ಇಷ್ಟ ಆಯ್ತು. ಹಾಗೇನೆ ದೇವಸ್ಥಾನಕ್ಕೆಲ್ಲ ಹೋಗಿ ಬರೋದಿತ್ತು ಸ್ನೇಹಿತರೆ, ಹಾಗಾಗಿ ನಾನು ಮುಂದೆ ಏನು ಮುಂದುವರಿಸ್ಲಿಲ್ಲ. ನಂತರ ದೇವಸ್ಥಾನದ ವಿಡಿಯೋ ನಾಳೆ ಬರುತ್ತೆ, ನೋಡಿ ಲೈಕ್ ಮಾಡಿ. ನಮಸ್ಕಾರ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.